ನಮಸ್ಕಾರ ವೀಕ್ಷಕರೇ, ವಾಸ್ತವಿಕ ಜೀವನದ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ಒಂದು ಒಳ್ಳೆಯ ವಿಚಾರ ಎಂದರೆ, ಮಂದಿರದಲ್ಲಿ ಕುಳಿತಿರುವ ದೇವರೇ ತನ್ನ ದೀಪವನ್ನು ತಾನೇ ಹಚ್ಚಿಕೊಳ್ಳಲಿಲ್ಲ ಎಂದ ಮೇಲೆ ಇಲ್ಲಿ ನಿನ್ನ ಬಾಳಲ್ಲಿ ಹೇಗೆ ಬೆಳಕು ನೀಡಬಲ್ಲ? ನಿನ್ನ ಸಾಧನೆಯ ದೀಪವನ್ನು ನೀನೇ ಹಚ್ಚಬೇಕು. ಕಟ್ಟಿಗೆ ಸುಟ್ಟಾಗ ಬೂದಿಯಾಗುತ್ತದೆ, ಇಟ್ಟಿಗೆ ಸುಟ್ಟಾಗ ಗಟ್ಟಿಯಾಗುತ್ತದೆ. ಆದ್ದರಿಂದ ನಾವು ಕಷ್ಟಗಳನ್ನು ಎದುರಿಸಿ ಮುನ್ನುಗ್ಗಿದಾಗ ಮಾತ್ರ ಜೀವನದಲ್ಲಿ ಸುಟ್ಟ ಇಟ್ಟಂಗಿಯಂತೆ ಗಟ್ಟಿಯಾಗುತ್ತೇವೆ. ಯಶಸ್ಸು ಕಾಣಬೇಕೆಂದರೆ ಬರೀ ಉದಯಿಸುತ್ತಿರುವ ಸೂರ್ಯನ ಮತ್ತು ಓಡುತ್ತಿರುವ ಕುದುರೆಯ ಫೋಟೋಗಳನ್ನು ಗೋಡೆಗೆ ಹಾಕಿದರೆ ನಿಮಗೆ ನಿಮ್ಮ ಬದುಕಿನಲ್ಲಿ ಎಂದಿಗೂ ಯಶಸ್ಸು ಸಿಗೋದಿಲ್ಲ. ಇಲ್ಲಿ ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣಬೇಕಾದರೆ ಸೂರ್ಯನಿಗಿಂತ ಮೊದಲೇ ಎದ್ದು ಕುದುರೆಯ ಥರ ಓಡಬೇಕು ಮತ್ತು ದುಡಿಯಬೇಕು, ಇಟ್ಟ ಗುರಿಯ ಸಾಧಿಸಬೇಕು. ಅಂದಾಗ ಮಾತ್ರ ಯಶಸ್ಸು ಕಟ್ಟಿಟ್ಟ ಬುತ್ತಿ, ಯಶಸ್ಸು ಖಂಡಿತ. ಈ ಭೂಮಿಯಲ್ಲೇ ಮನುಷ್ಯ ಜನ್ಮ ಬಲು ಶ್ರೇಷ್ಠ. ಅರಿತು ನಡೆದುಕೋ ಸಂಸಾರದ ಸಾರವನ್ನು, ತಿಳಿದು ಮಾಡು ಸಂಸಾರವ. ಇರೋಷ್ಟು ದಿನ ಬದುಕು ಸ್ವಾವಲಂಬನೆ ಜೀವನ. ಇಟ್ಟ ಹೆಜ್ಜೆ ಮುಂದೆ ಇಡು, ಇಟ್ಟ ಗುರಿ ಸಾಧಿಸು, ಇದೇ ನಿಜವಾದ ಜೀವನ. ನಿನ್ನ ಜೀವನದಲ್ಲಿ ನೀನು ಎಲ್ಲಿಯವರೆಗೆ ಉಪಯೋಗಕ್ಕೆ ಬರುತ್ತೀಯೋ ಅಲ್ಲಿಯವರೆಗೆ ಮಾತ್ರ ನಿನ್ನವರಾಗಲಿ ಬೇರೆಯವರಾಗಲಿ ಯಾರೇ ಆಗಲಿ ಪ್ರೀತಿಸುತ್ತಾರೆ. ಯಾವಾಗ ನೀನು ಉಪಯೋಗಕ್ಕೆ ಬರುವುದಿಲ್ಲವೋ ಅಂದೇ ಜನ ಜನ ನಿನ್ನಿಂದ ದೂರ ದೂರ ಸರಿದು ಹೋಗುತ್ತಾರೆ. ಅವರು ನಿನ್ನವರೇ ಆಗಲಿ ಅಥವಾ ಬೇರೆ ಯಾರೇ ಆಗಲಿ. ಅಂದರೆ ಈ ಸ್ವಾರ್ಥದ ಪ್ರಪಂಚದಲ್ಲಿ ವ್ಯಕ್ತಿಗಿಂತ ಅವಶ್ಯಕತೆ ಮುಖ್ಯ ಎಂದರ್ಥ. ಮಾನವನು ಹುಟ್ಟು ಹುಟ್ಟುತ್ತಲೇ ಅವನಿಗೆ ಯಾರು ಮಿತ್ರರು ಇರೋದಿಲ್ಲ, ಶತ್ರುಗಳು ಇರೋದಿಲ್ಲ. ಯಾವಾಗ ಮಿತ್ರ ಶತ್ರು ಆಗುತ್ತವೆಂದರೆ ಅವನ ಜೀವಿತ ಅವಧಿಯಲ್ಲಿ ಅವನ ನಡತೆಯ ಆಧಾರದಿಂದ, ಅವನ ವ್ಯಕ್ತಿತ್ವದಿಂದ, ಅವನ ವರ್ತನೆಗಳ ಆಧಾರದ ಮೇಲೆ ಈ ಎಲ್ಲವೂ ಹುಟ್ಟಿಕೊಳ್ಳುತ್ತವೆ.
ಈ ಸಮಾಜದಲ್ಲಿ ಭೂಮಿ ಮೇಲೆ ಕೆಲವೇ ದಿನಗಳು ಬದುಕು ಕಟ್ಟಿಕೊಂಡು ವಾಸಿಸುತ್ತಿರುವ ಈ ಜನರು ಎಷ್ಟೊಂದು ಆಟ ಆಡ್ತಾರೆಂದರೆ, ನನ್ನಲ್ಲಿ ಇಷ್ಟೊಂದು ದುಡ್ಡು ದುಡ್ಡು ನಂದು ಇಷ್ಟು ಆಸ್ತಿ, ಇಷ್ಟು ಅಂತಸ್ತು ಎಂದು. ಮಾನವನೇ, ಇದೆಲ್ಲ ಯಾರಿಗಾಗಿ ಬದುಕು, ಯಾರಿಗಾಗಿ ಸ್ವ ಹೋರಾಟ, ಯಾರಿಗಾಗಿ ಹಂಬಲ? ಅಯ್ಯೋ ಹುಚ್ಚು ಮನವೇ, ಇಲ್ಲಿ ಯಾರು ನಿನ್ನವರಲ್ಲ, ಯಾವುದೂ ನಿನ್ನದಲ್ಲ. ಎಲ್ಲ ಅವರವರ ಸ್ವಾರ್ಥಕ್ಕೆ ನಿನ್ನನ್ನು ಬಳಸಿಕೊಳ್ಳುತ್ತಾರೆ. ನಿನ್ನವರು, ನಿಮ್ಮವರು, ನಿನಗಾಗುವವರು, ನಿನಗಾಗಿ ಬಂದವರು, ಇದೆಲ್ಲ ಹುಚ್ಚು ಭ್ರಮೆ ಅಷ್ಟೆ. ಬರುವಾಗ ಒಬ್ಬನೇ, ಹೋಗುವಾಗ ಒಬ್ಬನೇ. ಈ ಕಲಿಯುಗದಲ್ಲಿ ನಾವಿರುವ ಸಮಾಜದಲ್ಲಿ ಯಾವನೂ ಅವನ ಜೀವನದಲ್ಲಿ ಸುಳ್ಳು ಹೇಳಿ ಮೋಸದಿಂದ ಪಡೆದ ಸ್ಥಾನವಾಗಲಿ, ದರ್ಪದಿಂದ ಸಂಪಾದಿಸಿದ ಗೌರವವಾಗಲಿ, ಮತ್ತು ಮೋಸದಿಂದ ಗಳಿಸಿದ ಹಣವಾಗಲಿ, ಇವು ಎಂದಿಗೂ ಶಾಶ್ವತ ಇರುವುದಿಲ್ಲ. ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೆ ಅವರೇ ಆದ ಅವರದೇ ಆದ ಗೌರವ ಇರುತ್ತದೆ. ಗೌರವಕ್ಕೆ ಧಕ್ಕೆ ಬರುವಂತಿದ್ದರೆ ಆ ಜಾಗದಲ್ಲಿ ಕ್ಷಣಕಾಲಕ್ಕೂ ನಿಲ್ಲಬಾರದು. ಈ ಕಲಿಯುಗದಲ್ಲಿ give respect and take respect ಎಂಬ ಥಿಯರಿ ಇರಬೇಕು ಅಷ್ಟೇ. ಜೀವನದಲ್ಲಿ ಯಾವತ್ತೂ ಬಿಟ್ಟು ಇರಲಾರ್ದ ಬಹಳಷ್ಟು ಹಚ್ಚಿಕೊಂಡಿದ್ದ ನಮ್ಮ ಸಂಬಂಧಗಳನ್ನು. ನನ್ನ ಜೀವನದಲ್ಲಿ ಬಿಟ್ಟಿದ್ದೇನೆ ಎಂದ ಮಾತ್ರಕ್ಕೆ ನನ್ನಲ್ಲಿ ಅಹಂಕಾರ ಅಂತಲ್ಲ, ಅದು ನನ್ನ ನೊಂದ ಮನಸ್ಸಿನ ನಿರ್ಧಾರದಿಂದ ಮಾತ್ರ. ಯಾರಿಗೆ ಯಾವ ಯಾವಾಗ ಇನ್ನೊಬ್ಬರಿಂದ ನೋವು ತೊಂದರೆ ಆಗುತ್ತದೋ ಆವಾಗಲೇ ಇಂಥ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅಷ್ಟೆ. ನಮ್ಮ ಜೀವನದಲ್ಲಿ ಪ್ರೀತಿಸುವವರು, ಕಾಳಜಿ ಮಾಡುವವರು ಸಿಗುತ್ತಾರೆ, ಆದರೆ ಅರ್ಥ ಮಾಡಿಕೊಳ್ಳೋರು ಸಿಗೋದು ತುಂಬ ಕಷ್ಟ. ಏಕೆಂದರೆ ಪ್ರೀತಿ ಮಾಡುವುದು ಬೇರೆ ಮತ್ತು ಕಾಳಜಿ ವಹಿಸುವುದು ಬೇರೆ, ಅರ್ಥ ಮಾಡಿಕೊಳ್ಳುವುದೇ ಬೇರೆ. ಕೆಲವರಿಗೆ ಹಣದ ಹಿಂದೆ ಹೊರಟಾಗ ಉಳಿದೆಲ್ಲವೂ ಶೂನ್ಯವಾಗಿ ಬೀರುತ್ತೆ, ಶೂನ್ಯವಾಗಿ ಬಿಡುತ್ತೆ. ಅದನ್ನು ಭದ್ರಪಡಿಸುವ ಮತ್ತಿನಲ್ಲಿ ಉಳಿದೆಲ್ಲ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ಸಂಬಂಧಗಳನ್ನೆಲ್ಲ ಜೀವಂತವಾಗಿ ಸಮಾಧಿ ಮಾಡಿಬಿಡ್ತಾರೆ. ಈ ಸಮಾಜದಲ್ಲಿ ನಮ್ಮ ಬದುಕಿನಲ್ಲಿ ಎಲ್ಲವೂ ನನಗೆ ಬೇಕು ಅಂತ ಶುರುವಾಗುವ ಆಸೆ ಕೊನೆಗೆ ನನಗೇನು ಬೇಡ ಎನಿಸುತ್ತದೆ. ಎಲ್ಲರೂ ನನ್ನವರೇ ಎಂದು ಶುರುವಾಗುವ ಸಂಬಂಧ ಕೊನೆಗೆ ಯಾರೂ ನನ್ನವರಲ್ಲ ಎನ್ನುವುದೇ ನಿಜ ಜೀವನ. ನಮ್ಮ ಬದುಕಿನಲ್ಲಿ ನಮ್ಮ ಯೋಚನೆಯಂತೆ ಮಾತಾಡಿದಂತೆ ಬದುಕಲು ಆಗುವುದಿಲ್ಲ, ಮತ್ತು ಬರೆದಿಟ್ಟಂತೆ ಜೀವಿಸಲು ಆಗುವುದಿಲ್ಲ. ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗದಂತೆ ಬದುಕಿದರೆ ಸಾಕು, ಅದೇ ನಿಜವಾದ ಜೀವನ, ಅದೇ ಉತ್ತಮ ಜೀವನ. ನಮ್ಮ ಜೀವನದಲ್ಲಿ ನಾವು ಕನಸು ಕಂಡ ಮಾತ್ರಕ್ಕೆ ಯಾವತ್ತೂ ನನಸಾಗುವುದಿಲ್ಲ. ಕನಸಿನ ಗೋಪುರ ಕಟ್ಟಿ ನಿರೀಕ್ಷೆಯಲ್ಲಿ ಬದುಕೋದಕ್ಕಿಂತ ಬದುಕು ಬಂದಂತೆ ಅನುಭವಿಸುತ್ತ ನೆಮ್ಮದಿಯಿಂದ ಜೀವನ ನಡೆಸುವುದೇ ಉತ್ತಮ ಎನಿಸುತ್ತದೆ. ನಮ್ಮ ಬದುಕಿನಲ್ಲಿ ನಮ್ಮ ಜೀವನಕ್ಕೆ ಮನಸ್ಸು ಕಲಿಸಿತ್ತು ನಗುವಿನ ಪಾಠ, ಮತ್ತು ಹೃದಯ ಕಲಿಸಿತು ಪ್ರೀತಿಯ ಪಾಠ, ಪ್ರೀತಿ ಕಲಿಸಿತು ನೋವಿನ ಪಾಠ, ನೋವು ಕಲಿಸಿತು ನಮ್ಮ ಬದುಕಿನ ಪಾಠ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.